ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ತೇಳು. ನೀವೇನಾರ ಮುಂಚೆ ನಲವತ್ತಾರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟ್ ಆ ನಲವತ್ತಾರು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ತೇಳನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಇವ್ ಅಕ್ಕ ಹೇಳಿದ್ದು ಅವ್ರ ಮಗು ಹುಷಾರಿಲ್ಲ ಅಂತವ, ಆದ್ರೆ ತೆಂಗಿನಕಾಯಿ ಹೊಡಿಸ್ಕೊಂಡಿದ್ದು ಇವ್ರ ಗಂಡ. ಅಂದ್ರೆ ಯಾರ್ ಬೇಕಾದ್ರೂ ಹೊಡಿಸ್ಕೋಬಹುದು ಅಂತ ಕಾಣುತ್ತೆ, ನಾಯಿ ಹೊಡಿಸ್ಬೇಕು ಅಂತ ಏನಿಲ್ಲ ಅಂತ ಕಾಣುತ್ತೆ. ನೋಡಂತಾರೆ ವಿಚಾರಿಸ್ತೀನಿ. ಹಂಗೇನಾರು ಯಾರ್ ಬೇಕಾದ್ರೂ ಹೊಡ್ಕೋಬಹುದು, ಯಾರು ಹೊಡ್ಕೊಂಡ್ರು ಕಾಯ ಹುಷಾರಾಗುತ್ತೆ, ಪರಿಹಾರ ಆಗುತ್ತೆ. ಕಷ್ಟ ಅನ್ನಂಗಿದ್ರೆ ನನ್ ಗಂಡ ಇದಾರಲ್ಲ, ಅವನ ತಲೆ ಮೇಲೆ ಹೊಡೆದ್ಬಿಡ್ತೀನಿ. ಅಕ್ಕ, ಯಾರಿಗ್ ಹುಷಾರಿರಲ್ಲ, ಯಾರಿಗ್ ಕಷ್ಟ ಐತೆ ಅವರೇ ಹೊಡ್ಕೋಬೇಕು ಅಂತ ಐತಾ, ಅಥವಾ ಅವ್ರ ಮನೆಯವ್ರು ಯಾರ್ ಬೇಕಾದ್ರೂ ಹೊಡ್ಕೋಬೋದಾ? ನೂರು ಅಂತ ತೆಂಗಿನಕಾಯ ಯಾರ್ ಬೇಕಾದ್ರೂ ಹೊಡ್ಕೋಬೇಕು ಕಣಕ್ಕ, ಅವರೇ ಹೊಡ್ಕೋಬೇಕು ಅಂತ ಏನಿಲ್ಲ. ನೋಡಿ, ನಮ್ಮ ಮಗ ಇನ್ನು ಸಣ್ಣನು, ಅವನ ಮೇಲೆ ಹೊಡೆಯಕ್ಕಾಗತ್ತಾ ನೂರು ಅಂತ ತೆಂಗಿನಕಾಯ? ಅದಕ್ಕೆ ನಮ್ಮ ಯಜಮಾನ್ ಹೊಡ್ಕೊಂಡ್ರು. ನೀವು ಅಷ್ಟೇ, ನಿಮ್ಗೆ ಹುಷಾರಿಲ್ಲ ನಿಮ್ಮ ಮನೆ ಯಾರು ಬೇಕಾದ್ರೂ ನೀವು ಅರ್ಕೆ ಹೊತ್ಕೊಂಡ್ಬಿಟ್ಟು ಹೊಡ್ಕೊಂಡ್ ತಿಂದು ಹೊಡ್ಕೋಬೋದು, ಏನಾಗಲ್ಲ, ಸ್ವಲ್ಪ ಪರಿಹಾರ ಆಗುತ್ತೆ. ಅಬ್ಬಾ, ಈ ಎಲ್ಲ ಸಮಾಧಾನ ಆಯ್ತು ಕಣಪ್ಪ. ಅವಾಗಿನ ನನಗೆ ಅದೇ ಏತ್ತಾ ಇತ್ತು, ಹೆಂಗಪ್ಪ ಹೊಡ್ಕೊಳ್ಳೋದು ನೂರ ಒಂದ್ ತೆಂಗಿನಕಾಯಿ ತಲೆ ಮೇಲೆ ತಲೆ ಇರುತ್ತಾ ಅಂತವ. ಆ ಯಾರ್ ಬೇಕಾದ್ರೂ ಹೊಡ್ಕೋದಂತೆ. ಒಂದ್ ಕೆಲಸ ಮಾಡ್ತೀನಿ, ನನ್ ಗಂಡ ಮೇಲೆ ಐವತ್ತು ಹೊಡಿತೀನಿ, ಮತ್ತೆ ಮಿಕ್ತವ ಆ ಐವತ್ತೊಂದ ನಮ್ಮ ಅಣ್ಣನ ಮೇಲೆ ಹೊಡೆದ್ಬಿಡ್ತೀನಿ. ಸರಿ ಆಯ್ತು ಕಣಕ್ಕ, ಬತ್ತಿ. ಕೇಳಿಸೋಣ ಅಣ್ಣ, ನೂರ ಒಂದ್ ತೆಂಗಿನಕಾಯಿ ಹೊಡ್ತೀನಿ ಕಣವ, ನಮ್ ಕಷ್ಟ ಎಲ್ಲ ನಿರ್ಮೂಲ ಮಾಡು, ನಮ್ಗೇನೋ ತೊಂದರೆ ಇಲ್ದಂಗೆ ಕಾಪಾಡು, ನಾವ್ ಮಾಡಿದ್ದೆಲ್ಲ ತಪ್ಪಾಯ್ತು, ನಮ್ಗೇನೇನು ತೊಂದರೆ ಹಾಕೊಡ್ದು ಅಂತ ಅಂತ ಕೈ ಮುಕ್ಕೊಂಡು ನೂರ ಒಂದ್ ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಂಬಿಟ್ರೆ ಎಂತ ಕಷ್ಟ ಪರಿಹಾರ ಆಗುತ್ತಂತೆ ಕಣೋ.
ನೂರ ಒಂದ್ ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಳಕ್ಕಾಗುತ್ತೇನವ? ನೀನ್ ಹುಡುಗಾಟ ಆಡ್ತೇನವ? ಒಂದ್ ಕೆಲಸ ಮಾಡ್ಬಿಡವ, ನೀನೇ ಹೊಡ್ಕೊಂಬಿಡವ, ನಾನು ಹೊಡೆದ್ಬಿಡ್ತೀನಿ ನಿಧಾನಕ್ಕೆ.
ಓ ಅಣ್ಣನ ಬಂದ್ಬಿಡು, ಯಾಕೂ ಇಲ್ಲ, ನಾನೇ ಆ ನಿಧಾನ ಕೊಡಿತೀನಿ, ಒಡಸಬಿಡು ಅಣ್ಣ, ದಯವಿಟ್ಟು ಈ ಕಷ್ಟಗಳು ಈ ತೊಂದರೆಗಳೆಲ್ಲವ ಮಂಗ್ಮಯ ಆಗ್ತಂತೆ ಕಣೋ. ಇನ್ನೊಂದ್ಸಲ ನಮ್ಗೆ ಯಾವ ತರದ ತೊಂದರೆ ಆಗಲ್ವಂತೆ, ಈಗ ಬಂದಿರೋದೆಲ್ಲ ಆ ವಾಸಿ ಆಗ್ಬಿಡುತ್ತಂತೆ ಕಣೋ. ಒಡಸಬಿಡು, ನಾನೇ ನಿಧಾನ ಕೊಡಿತೀನಿ.
ಹ್ಞೂ, ಯಾಕೆ ಬಂದ್ಬಿಡು? ನಂದೇನ್ ಬುಲ್ಡೆ ಅನ್ಕೊಂಡಿದ್ಯಾ ಇಲ್ಲ ಬಂಡೆ ಅನ್ಕೊಂಡಿದ್ಯಾ? ನೀನ್ ಬಂಡ್ ಕೆಟ್ಟೋತ ಎಷ್ಟು ಬೇಕಾದ್ರೆ ಹೊಡಿನ ಹೊಡಿನಕ್ಕೆ. ಹಾ, ನೂರ ಒಂದ್ ಹೊಡ್ಸ್ಕೊಂಬಿಟ್ರೆ ನನ್ ಬುಲ್ಡೆ ಎರಡು ಡೋಳ ಆಗ್ಬಿಡುತ್ತೆ ಅಷ್ಟೇ.
ಎಂತ ಓಳು ಆಗಲ್ಲ ಗೀಳು ಆಗಲ್ಲ, ಸುಮ್ನಿರು. ನೋಡ, ಅವೈ ಒಡೆಸಂತಂತೆ, ಅವ್ರ ಮಗು ಹುಷಾರಿಲ್ಲ ಅಂತವ, ಅಲ್ಲೇ ಗುಂಡ್ಕಲ್ ಕೂತ ಕೂತಿಲ್ವಾ, ಅವೈನೇ ಬಿಡ್ ಓಳ ಆಯ್ತಾ, ಏನು ಆಗಲ್ವಂತೆ, ಸುಮ್ನೆ ಒಡಿಶ. ನಾಳೆಗೆ ಬಂದ್ಬಿಟ್ಟು ತಗೊಂಡ್ ಬಂದ್ಬಿಟ್ಟು ನೂರ ಅಂತ ಹಿಂಗೆ ಒಡಿಸ್ಕೊಂಡ್ಬಿಡು, ನಿನ್ ಕಷ್ಟ ನಿರ್ಮೂಲ ಆಗ್ಬಿಡುತ್ತೆ.
ಇಲ್ಲ ಕಣವ ತಂಗಿ, ದಯವಿಟ್ಟು ನನ್ನ ಕೈಲಂತೂ ಆಗಲ್ಲ. ನಂಗೆ ಮೊದ್ಲೇ ತಲೆನೋವು, ಮೊದ್ಲೇ ತಲೆ ಸಿಡಿತಾ ಇರತ್ತೆ ಮನೆ, ಇದು ಬೇರೆ ಹೊಡ್ಕೊಂಡು ಇನ್ನೊಂದು ಅನಾಹುತ ಆಗಿ ಯಾಕ್ ಬೇಕು? ಒಂದ್ ಕೆಲಸ ಮಾಡೋಣ ಬಿಡು, ಬಾವಿಗೆ ಇವತ್ತು ಹೋದ ನೀನು ಹೇಳು ರೀ, ನಮ್ಗೆ ಹುಷಾರಿಲ್ವಲ್ಲ, ಅರ್ಕೆ ಒಂದು ಓದ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಕಣ್ರಿ, ನೂರ ಒಂದ್ ತೆಂಗಿನಕಾಯಿ ಹೊಡೆಸ್ಕೊಂಬಿಡ್ರಿ ದಯವಿಟ್ಟು, ಏನ್ ನೋವಾಗಲ್ವಂತೆ, ಒಂಚೂರು ನೋವೇ ಕಾಣಿಸವಂತೆ, ಅದನ್ನ ಸಹಾಯ ಮಾಡ್ರಿ ಅಂದ್ಬಿಟ್ಟು ಏನಾರ ಮಾಡಿ ನೈಸ್ ಮಾಡು, ಬಾವನ್ ತಲೆ ಹೊಡ್ಬಿಡೋಣ.
ಹ್ಮ್, ಅವ್ರು ಒಡೆಸಣ್ಣ ಅಂತ ಇದ್ರು, ಅವ್ರು ಒಡೆಸಬೇಕಲ್ಲ, ಅದಕ್ಕೆ ಒಪ್ಪಬೇಕಲ್ಲ.
ನೀನ್ ಹೇಳು ಒಪ್ಪಿಸ್ಬೇಕು ಕಣವ. ಏನ್ರಿ ಹೆಂಡ್ತಿಗೋಸ್ಕರ ಇಷ್ಟು ಮಾಡಕ್ಕಾಗಲ್ವೇನ್ರಿ? ಯಾರು ಏನನ್ನ ತ್ಯಾಗ ಮಾಡ್ತಾರೆ, ಏನನ್ನ ಮಾಡ್ತಾರೆ ಹೆಂಡ್ತಿಗೋಸ್ಕರವ. ಹಾ, ಹುಷಾರಿಲ್ಲ ಅಂದುವ ದೇವಸ್ಥಾನ ಮುಂದೆ ನೂರ ಒಂದು ತೆಂಗಿನಕಾಯಿ ಹೊಡ್ಸಲ್ಲ ಅಂತೀಯಲ್ಲ ನೀನು ಅಂತ ಹಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ಟು ನೈಸ್ ಮಾಡಿ ಒಪ್ಪಿಸ್ಬಿಡು, ನಾಳೆಗೆ ಹೊಡೆದ್ಬಿಡೋಣ.
ನೋಡ ನಡಿ ಹಂಗಂತ ಅನ್ನೋಣ, ಏನಂತ ನೋಡೋಣ. ಯಾಕೋ ಅವ ಇನ್ನೊಂದು ವಿಚಾರ ಕಣಕೋ, ಯಾವ್ದೇ ಕಾರಣಕ್ಕೂ ಅರ್ಕನ ಅರ್ಧಕ್ಕೆ ನಿಲ್ಸ್ಬಾರ್ದು ಕಣಕೋ, ತಲೆ ನೋವ್ತೈತೆ, ರಕ್ತ ಬರ್ತೈತೆ ಅಂದ್ಬಿಟ್ಟು ಅರ್ಧಕ್ಕೆ ಕೈ ಬಿಟ್ರೆ ಇನ್ನು ಕಷ್ಟ ಜಾಸ್ತಿ ಆಗುತ್ತೆ ಕಣಕೋ. ಏನೇ ಕಷ್ಟ ಆದ್ರೂ ನೂರ ಒಂದ್ ತೆಂಗಿನಕಾಯಿನ ಹೊಡಿಸ್ಕೊಳ್ಳೇಬೇಕು ಕಣಕೋ, ಅದಕ್ಕೆ ನಿಲ್ಸಂಗಿಲ್ಲ. ಹೌದನಕ್ಕ? ಅಯ್ಯೋ ದೇವ್ರೇ, ಸರಿ ಬಿಡಕ್ಕಾಯ್ತು, ನಿಲ್ಲಿಸ್ತಂಗೆ ನೂರ ಒಂದು ಹೊಡಿಸಂತೀವಿ. ನನ್ನ ಗಂಡನ ಏನಾರ ಮಾಡ್ಬಿಟ್ಟು ತೆಂಗಿನಕಾಯಿ ಹೊಡಿಸೋಣಕ್ಕೆ ಒಪ್ಪಿಸ್ಲೇಬೇಕು ಇವತ್ತ. ಹಾ ಬತ್ತಾನೆ ಬತ್ತಾನೆ. ಬರ್ರಿ, ಎಲ್ಲೋಗಿದ್ರಿ?
ಏ ನಿಂಗ ನಾಡ್ದು ಕೆಲ್ಸಕ್ಕೆ ಹೋಯ್ದೆ ಕಣೆ. ಅಪ್ಪ ಇವತ್ತು ಗೊಬ್ಬರ ಎಲ್ಲ ಒತ್ತು ಮೈಕೆಲ್ಲ ನೋವಾಗ್ಬಿಟ್ಟತಿ. ನೀವಿಬ್ರಿಗೂ ಹುಷಾರಾತೇನೆ? ಯಾಕೆ ಡಾರ್ಲಿಂಗ್ ಇವತ್ತು ಇಷ್ಟೊಂದು ಸ್ಮೈಲ್ ಕೊಡ್ತಾ ಇದೀಯಾ, ಹಿಂಗ್ ನಗ್ತಾ ಇದೀಯಾ? ಇಬ್ರಿಗೂ ಕಮ್ಮಿ ಆಗ್ತಾನೆ?
ಹ್ಞೂ ಕಣ್ರಿ, ಈಗ ಪರವಾಗಿಲ್ಲ ಕಣ್ರಿ. ಮತ್ತೆ ಟೀಗೆ ಏನಾರು ಕುಡಿತೀರೇನ್ರಿ? ಈಗ ಕೊಡ್ತೀನಿ.
ಇದೇನಪ್ಪ ಇದು, ನಾನೇ ನಾನೇ ಟೀ ಕೊಡಂದ್ರುವ ಏ ಮುಚ್ಕೊಂಡು ಹೋಗ್ರಿ ಸುಮ್ನ, ನನಗೆ ಸಾಕಾಯತಿ, ಬೇಕಾದ್ರೆ ಇಕ್ಕೇನ್ ಕುಡೀರಿ ಅಂತಿದ್ದಾಳೆ ಇವತ್ತ. ಟೀ ಕೊಡನೇನ್ರಿ ಅಂತ ಕೇಳ್ತಾಳಲ್ಲಪ್ಪ. ಇದೇನಪ್ಪ ಇವ ಸೂರ್ಯ ಏನಾರವ ಪಶ್ಚಿಮದ ಹುಟ್ಟವನ? ಹಾ ಟೀ ಕೊಡಂತ ಕೇಳಿದ್ರು ಟೀ ಕೊಡ್ದಲ್ಲ ಇದ್ದಳು, ಟೀಗೆ ಏನಾರು ಕುಡಿತೀರಾ ಅಂತ ಕೇಳ್ತಾ ಇದೀಯಾ? ಏನ ಇವತ್ತು?
ಹ್ಮ್ ಸಾಕ್ ಸುಮ್ನಿರ್ರಿ, ಯಾವತ್ತು ಇಕ್ಕೊಟ್ಟೆ ನಂಗೆ ಆಡ್ತೀರಾ? ಯಾವತ್ತೊಂದಿನ ಸುಸ್ತಾದಾಗ ಸಾಕಾಯ್ತು ಕಣ್ರಿ, ಇಕ್ಕೆ ಕುಡಿದು ಬೇಕಾರೆ ಅಂತ ಹೇಳಿರ್ತೀನಿ, ಅದನ್ನೇ ಹೇಳ್ತೀರಿ ಯಾವಾಗ್ಲೂ. ಹಾ ಇಕ್ಕೊಡ್ಬೇಕಂದ್ರೆ ಹೇಳಿ, ಬೇಕಾರೆ ಇಕ್ಕೊಡ್ತೀನಿ, ಬೇಜಾರ ಮಾಡ್ಕೋಬೇಡ್ರಿ.
ಏನು ಬೇಡ ಬಿಡು, ಸಾಯಂಕಾಲಕ್ಕೆ ಕೊಡುವಂತೆ.
ಅಯ್ಯೋ ಇದ್ಯಾಕ್ರಿ ಮೈ ಇಷ್ಟೊಂದು ಸುಡ್ತೈತಿ, ಯಾಕೆ ಹುಷಾರಿಲ್ಲನ್ರಿ?
ಏ, ಇಲ್ಲ ಕಣೆ, ಹಂಗೇನಿಲ್ಲ, ಚೆನ್ನಾಗಿದ್ದೀನಿ.
ಅಯ್ಯೋ ದೇವ್ರೇ, ತಲೆ ಸುಟ್ಟೋಗ್ತೈತಿ, ಬೆಂದೋಗ್ತೈತಿ, ಏನೂ ಆಗಿಲ್ಲ ಅಂತ ಸುಳ್ಳು ಹೇಳ್ತೀರಾ? ಮನೆ ಕೇಳ್ರಿ, ವಿಕ್ಸತ್ತೀನಿ.
ಅಯ್ಯೋ ನನಗೇನೋ ದೊಡ್ಡ ರೋಗ ಆಗಿಲ್ಲ ಅನ್ನೋ ಕೇಳವಲ್ಲ ನೀನು, ಸುಮ್ಮನೆ ನಿನ್ ಗಾಂಡ್ ಗಾಬರಿ ಆಗ್ತಿದ್ಯಾ ಅಷ್ಟೇ.
ಸುಮ್ನೆ ಕೂತ್ಕೊಳ್ಳಿ ನೀವು, ನಾನೇನ್ ಎಳೆ ಮಗು ಅಲ್ಲ, ನನಗೇನ್ ಗೊತ್ತಾಗಲ್ವಾ? ಮೈ ಇಷ್ಟೊಂದ್ ಬೆಂದೋಗ್ತೈತೆ, ಏನೂ ಇಲ್ಲ ಅಂತ ಸುಳ್ಳು ಹೇಳ್ತೀರಾ? ತಗೊಳ್ಳಿ, ವಿಕ್ಸ್ ಹಚ್ಚಿದೀನಿ, ಐದು ನಿಮಿಷಕ್ಕೆಲ್ಲ ಮಂಗ್ಮಯ ಆಗುತ್ತೆ.
ಏನ್ ಮಾಡ್ತಿದ್ಯಾ ಡಾರ್ಲಿಂಗ್?
ಪಾಪ ಕೆಲಸ ಮಾಡಿ ಎಷ್ಟು ಸುಸ್ತಾಗಿದ್ರೆ ಏನೋ. ಇರ್ರಿ, ಮೈ ಕೈಯೆಲ್ಲ ಒತ್ತೀನಿ.